ಮೋದಿ ನಿಜವಾದ ಹಿಂದೂ ಅಲ್ಲ, ಮೋದಿಗೆ ಯಾವುದೇ ಪರಿವಾರ ಇಲ್ಲ ಹೀಗಂತ ಟೀಕೆ ಮಾಡಿದ್ದು ಬಿಹಾರದ ಮಾಜಿ ಸಿಎಂ ಲಾಲು ಪ್ರಸಾದ್ ಯಾದವ್. ಮೋದಿ ತಾಯಿ ಸತ್ತಾಗ ತಲೆ ಬೋಳಿಸಿಕೊಂಡಿಲ್ಲ, ಹಾಗಾಗಿ ಅವರು ನಿಜವಾದ ಹಿಂದೂ ಅಲ್ಲ ಅಂತೇಳಿ ಟೀಕೆಯನ್ನ ಮಾಡಿ ಈಗ ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಲಾಲು ಪ್ರಸಾದ್ ಯಾದವ್. ಸ್ನೇಹಿತರೆ, ಪ್ರತಿ ಬಾರಿ ಮೋದಿಯವರನ್ನ ಟೀಕೆ ಮಾಡಿದಾಗ ಮೋದಿಯವರು ಅದನ್ನ ಲಾಭ ಮಾಡಿಕೊಂಡು ಒಂದು ಜಾಣ ನಡೆಯನ್ನ ಅನುಸರಿಸ್ತಾರೆ ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಈ ಬಾರಿ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವಾಗಲೇ ಲೋಕ ಪ್ರಸ ಲೋಕ ಚುನಾವಣೆಯ ವಿಚಾರವಾಗಿ ಮಾತನಾಡ್ತಾ ಲಾಲು ಪ್ರಸಾದ್ ಯಾದವ್ ಅವರು ಮೋದಿಯವರ ಬಗ್ಗೆ ಟೀಕೆಯನ್ನ ಮಾಡಿದ್ದಾರೆ. ಅದು ಅಂತಿಂತಹ ಟೀಕೆ ಅಲ್ಲ, ಈ ಬಾರಿ ಮಾಡಿರುವಂಥ ಅವರ ಟೀಕೆಯಿಂದ ಮೋದಿ ಅವರು ಡಬಲ್ ಲಾಭವನ್ನು ಪಡೆಯೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಸ್ನೇಹಿತರೆ, ಲಾಲು ಪ್ರಸಾದ್ ಯಾದವ್ ಅವರ ಮೊದಲ ಹೇಳಿಕೆ ಏನು ಅಂತಂದ್ರೆ ಮೋದಿ ನಿಜವಾದ ಹಿಂದೂ ಅಲ್ಲ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಮೋದಿಯವರು ತಾಯಿ ಸತ್ತಾಗ ಮೋದಿಯವರು ಅವರ ತಲೆಯನ್ನು ಬೋಳಿಸಿಕೊಂಡಿಲ್ಲ ಅನ್ನುವಂತಹ ಪಾಯಿಂಟನ್ನು ಇಟ್ಟು ಅವರು ಒಂದು ರೀತಿ ಪೇಚಿಗೆ ಸಿಲುಕಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೋದಿಯವರು ತಮ್ಮ ತಾಯಿಯ ಒಂದು ಅಂತ್ಯ ಸಂಸ್ಕಾರವನ್ನು ಎಷ್ಟು ಸರಳವಾಗಿ ಮಾಡಿ ಇಡೀ ದೇಶದ ಗಮನವನ್ನು ಸೆಳೆದಿದ್ರು. ಆಗ ಇಡೀ ದೇಶವೇ ಅವರನ್ನು ಕೊಂಡಾಡಿತ್ತು. ಅಂತಹ ಒಬ್ಬ ಪ್ರಧಾನಮಂತ್ರಿಯ ಬಗ್ಗೆ ಲಾಲು ಪ್ರಸಾದ್ ಯಾದವ್ ಈಗ ಆಡಿರುವಂತಹ ಮಾತು ಖಂಡಿತವಾಗ್ಲೂ ಅವರಿಗೆ ತಿರುಗುಬಾಣವಾಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಮೋದಿಯವರು ನಿಜವಾದ ಹಿಂದೂ ಅನ್ನೋದಕ್ಕೆ ಅವರು ಪ್ರತಿ ಕಾರ್ಯಕ್ರಮದಲ್ಲೂ ಅವರ ವೇಷಭೂಷಣ, ಅವರ ಭಕ್ತಿ, ಅವರ ಭಾವನೆ, ದೇಶದ ವಿಚಾರದಲ್ಲಿ, ಸಂಸ್ಕೃತ ವಿಚಾರದಲ್ಲಿ ಅವರು ನಡೆದುಕೊಂಡಿರುವಂಥ ರೀತಿ ಕಳೆದ ಎರಡು ಅವಧಿಯಲ್ಲಿ ಇಡೀ ದೇಶದ ಜನ ಗಮನಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಅದು ಅಷ್ಟೇ ಅಲ್ಲ, ಲಾಲು ಪ್ರಸಾದ್ ಯಾದವ್ ಪರಿವಾರ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಪರಿವಾರ ವಿಚಾರವನ್ನ ಪ್ರಸ್ತಾಪಿಸಿರುವಂಥ ಲಾಲು ಪ್ರಸಾದ್ ಯಾದವರು ಇಲ್ಲಿ ಪರಿವಾರ ಇಲ್ಲ ಮೋದಿಗೆ, ಹಾಗಾಗಿ ಮೋದಿ ಪರಿವಾರದ ವಿಚಾರವಾಗಿ ಮಾತನಾಡ್ತಾರೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇದುವರೆಗೂ ಕೂಡ ಮೋದಿಯವರು ತಮ್ಮ ಪರಿವಾರ ಇದ್ರೂ ಕೂಡ ಎಂದಿಗೂ ಕೂಡ ಪರಿವಾರಕ್ಕೋಸ್ಕರ ಆಸ್ತಿಯನ್ನು ಮಾಡಲಿಕ್ಕಾಗಲಿ, ಪರಿವಾರದ ಹೆಸರಿನಲ್ಲಿ ಯಾವುದೇ ರೀತಿಯ ಆಸ್ತಿಯನ್ನು ಮಾಡಲಿಕ್ಕೆ ಆಗಲಿ, ಪರಿವಾರವನ್ನು ರಾಜಕಾರಣದಲ್ಲಿ ಏನು ತಂದುಕೊಳ್ಳುವಂಥ ವಿಚಾರ ಆಗಲಿ ಎಂದೂ ಕೂಡ ಮಾಡಿಲ್ಲ. ಹಾಗಾಗಿ ಇಡೀ ದೇಶವೇ ನನ್ನ ಪರಿವಾರ ಅಂತ ಅಂದುಕೊಂಡಿದ್ದೀನಿ ಅಂತ ನರೇಂದ್ರ ಮೋದಿಯವರು ಓಪನ್ ಭಾಷಣದಲ್ಲೇ ಹೇಳಿದ್ದಾರೆ. ಹಾಗಾಗಿ ಇಡೀ ದೇಶದಲ್ಲಿ ಮೋದಿ ಪರಿವಾರ ಅನ್ನುವಂಥದ್ರ ಬಗ್ಗೆ ನಾನು ಕೂಡ ಮೋದಿ ಪರಿವಾರ ಅಂತ ಇಡೀ ದೇಶದ ಜನ ಒಂದು ಏನು ಟ್ವಿಟ್ಟರ್ನಲ್ಲಿ ಟ್ರೆಂಡಿಂಗನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಎರಡೂ ಹೇಳಿಕೆಗಳು ಕೂಡ ನರೇಂದ್ರ ಮೋದಿಯವರಿಗೆ ದೊಡ್ಡ ಮಟ್ಟದಲ್ಲಿ ಲಾಭ ತಂದುಕೊಡುವಂಥದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಕುಟುಂಬ ರಾಜಕಾರಣವನ್ನು ಏನು ಅಂಟಿಕೊಂಡು ಬದುಕ್ತಾ ಇರುವಂತಹ ಲಾಲು ಪ್ರಸಾದ್ ಯಾದವ್ರಂಥವರು ಈ ರೀತಿಯ ಹೇಳಿಕೆಯನ್ನು ಕೊಟ್ಟು ತಮಗ್ ತಾವೇ ಬಾವಿ ತೋಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇರುವಂತಹ ಸೀಟುಗಳನ್ನು ಕೂಡ ಈ ಲೋಕಸಭಾ ಚುನಾವಣೆಯಲ್ಲಿ ಲಾಲು ಪ್ರಸಾದ್ ಯಾದವ್ ಕಳೆದುಕೊಂಡ್ರೆ ಯಾವುದೇ ಆಶ್ಚರ್ಯ ಇಲ್ಲ. ಯಾಕೆ ಅಂದರೆ ಮೋದಿಯವರನ್ನು ಇದುವರೆಗೆ ಯಾರ್ಯಾರು ಬೈದಿದ್ದಾರೋ ಅಲ್ಲೆಲ್ಲ ಕೂಡ ಲಾಭ ಆಗಿರುವಂಥದ್ದು ನರೇಂದ್ರ ಮೋದಿಯವರಿಗೆ. ಹಾಗಾಗಿ ಲಾಲು ಪ್ರಸಾದ್ ಯಾದವರ ಈ ಮೋದಿ ಹಿಂದೂ ಅಲ್ಲ ಮತ್ತು ಮೋದಿಗೆ ಪರಿವಾರ ಇಲ್ಲ ಎನ್ನುವಂಥ ಹೇಳಿಕೆ ಇಡೀ ದೇಶದಲ್ಲಿ ಒಂದು ರೀತಿಯಲ್ಲಿ ಮೋದಿಯವರ ಬಗೆಗೆ ಇನ್ನಷ್ಟು ಚರ್ಚೆ ಮಾ ಹುಟ್ಟಾಕಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮೋದಿಯವರ ಪರವಾಗಿ ಈ ಒಂದು ಹೇಳಿಕೆಗಳು ನಿಲ್ಲುತ್ತೆ ಅನ್ನುವಂಥದ್ದಕ್ಕೆ ಯಾವುದೇ ರೀತಿಯ ಒಂದು ಅನುಮಾನ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದಾಗಿತ್ತು ಲಾಲು ಪ್ರಸಾದ್ ಹೇಳಿಕೆಯ ವಿಚಾರ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.